ವಸ್ತುಗಳನ್ನು ಬಿಟ್ಟು ಕೊಡೋದಕ್ಕೆ ವಸ್ತು ತ್ಯಾಗ ಅಂತೇವೆ. ಇದು ಬಹಳ ಸುಲಭ. ನನ್ನ ಹತ್ತಿರ ಒಂದು ವಸ್ತು, ಇದೊಂದು ಹೂವು ಅದ, ನಿಮಗೆ ಕೊಟ್ಟರೆ ವಸ್ತು ತ್ಯಾಗ ಆಯಿತು. ನನ್ನ ಹತ್ತಿರ ಇರುವ ವಸ್ತು ನಿಮ್ಮ ಹತ್ತಿರ ಬಂತು, ತ್ಯಾಗ ಆಯಿತು. ಆದರೆ ನಿಮ್ಮ ಹತ್ತಿರ ಬಂದಾಗಲೂ ಸಹಿತ ನಾನು ಅಂತಿರ್ತೇನೆ, ಅವನ ಹತ್ತಿರ ಇರುವ ಹೂವು ನಂದು, ಅದನ್ನು ತ್ಯಾಗ ಮಾಡಿಲ್ಲ. ಅದು ಮಜಾ ಅದ. ನಾವು ತ್ಯಾಗಿಗಳು ಹೌದು, ಆದರೆ ತ್ಯಾಗಿಗಳು ಅಲ್ಲ. ಏನು ನನಗೆ ಕೊಟ್ಟೇನಿ, ವಸ್ತು ತ್ಯಾಗ ಆಯ್ತು. I renounce the object. ನನ್ನ ವಸ್ತುವನ್ನು ಬಿಟ್ಟೆ, ಆದರೆ ಬಿಟ್ಟರೂ ಕೂಡ ಇದು ನನ್ನದು ಅಂತನ್ನೋದೇನು ಒಳಗೆ ಉಳೀತಲ್ಲ, ಅದು ತ್ಯಾಗ ಆಗಲಿಲ್ಲ. ವಸ್ತುವಿನ ಭಾವ, ಮಮ ಭಾವ ತ್ಯಾಗ ಆಗಲಿಲ್ಲ, ಉಳಿತು ಅಷ್ಟು. ಆದ್ದರಿಂದಲೇ ತಾಪ. ನಾನು ಮಂದಿಗೆ ಹೇಳ್ಕೋತ ಹೋಗ್ತೇನೆ, ಅವ ಅವನ ಹತ್ತಿರ ಏನದ ಅಲ್ಲ, ಅದು ನಂದು. ಅವಾಗೆಷ್ಟು ತಾಪ ಶುರುವಾಗ್ತದ. ಇದು ಪ್ರಪಂಚದ ತಾಪಕ್ಕೆ ಕಾರಣ. ವಸ್ತುವನ್ನು ತ್ಯಾಗ ಮಾಡಿದ ಹಾಗೆ ಮಮಭಾವವನ್ನು ಯಾವಾಗ ಕೊಟ್ಟೆ, ನಂದ ಅಲ್ಲ ಅಂತ ನಾನು ಭಾವಿಸಿ ಬಿಟ್ಟರೆ ಮಮ ಹೋಯಿತು. ಇದು ಮಮ ತ್ಯಾಗ, ಇದು ಮಮ ಭಾವತ್ಯಾಗ. ಇದು ಬಹಳ ಮಹತ್ವದ್ದು. ಇರಬೇಕು, ವಸ್ತು ಇರಬೇಕು, ನನ್ನದಲ್ಲ. ಈಗ ನಾನು ಕೊಟ್ಟೇ ಇಲ್ಲ, ಇಲ್ಲದ ನಂದಲ್ಲ ಅಂತ ತಿಳಿದೆ. ವಸ್ತು ಕೊಟ್ಟಿಲ್ಲ, ಆದರೆ ನಂದಲ್ಲ ಅಂತ ತಿಳಿದ ಬಳಿಕ ಇದು ತ್ಯಾಗವೇ. ವಸ್ತು ಕೊಟ್ಟಿಲ್ಲ, ಅದರ ತ್ಯಾಗ. ಇದು ಶ್ರೇಷ್ಠವಾದ ತ್ಯಾಗ. ನೀವು ಮನೆ ಬಿಡಬೇಕಾಗಿಲ್ಲ, ಮನೆ ನಮ್ಮದು ಖಾಯಂ ಅಲ್ಲ ಅಂತ ತಿಳಿದು ಬಿಟ್ಟರೆ ಅದು ತ್ಯಾಗವೇ, ಬಹಳ ದೊಡ್ಡ ತ್ಯಾಗ. ಮನೆಯನ್ನು ಯಾರಿಗಾರ ಕೊಟ್ಟು ಊರು ತುಂಬ ನಾನು ಮನೆ ನಂದ ಅಂತ ಹೇಳ್ಕೋ ತಿರುಗಾಡಿದರೆ ಹುಚ್ಚಾಗ್ತಾನ ಮನುಷ್ಯ ಅಷ್ಟೆ. ತ್ಯಾಗ ಯಾವುದು ಅಂದರೆ ವಸ್ತು ತ್ಯಾಗ. ಯಾವುದು ನಮ್ಮದು ಈ ಜಗತ್ತಿನಲ್ಲಿ? ಕಸ್ಯ ಸ್ವಿಧನಂ ತೇನ ತ್ಯಕ್ತೇನ ಭುಂಜೀಥಾಹ. ಯಾರ್ದಿದು ವಸ್ತು? ನನ್ನದು ಅಂತ ಯಾವ್ಯಾವ ವಸ್ತುವಿಗೆ ನಾನು ಹೇಳ್ತೇನೆ ಆ ವಸ್ತು ನನ್ನದೇ. ಸುಮ್ಮನೆ ಪ್ರಶ್ನೆ ಕೇಳೋದು, is it main? ಯಾವುದೇ ವಸ್ತು ತಗೊಳ್ಳಿ, ಇದು ಟೇಬಲ್, ನಾನಂತೇನೆ ನಂದು ಅಂತ. ಟೇಬಲ್ ಹೇಳೋದಿಲ್ಲ ಇದು ನಿಂದು ಅಂತ.
ಯಾರ್ದಾದ್ರೆ ಏನಾಯಿತು, ನಾವು ಬಳಸೋರೇ ವಿನಃ ಮಾಲೀಕರು ಯಾರೂ ಈ ಜಗತ್ತಿನಲ್ಲಿ ಇಲ್ಲ. ಭೂ ಮಾಲೀಕರು ಅಂತದಲ್ಲ, ಅದು ಇಲ್ಲ. ಭೂ ಬಳಕೆದಾರರು, ನಾವೆಲ್ಲರೂ ಬಳಕೆ ಮಾಡೋರು. ಮಾಲೀಕರಂತ ಈ ಜಗತ್ತಿನಾಗ ಯಾರ್ಯಾರೂ ಇಲ್ಲ. ಆ ಭೂಮಿ ನಮಗೆ ಹೇಳ್ತದೇನು, ನಮ್ಮ ಮಾಲೀಕ ಇವ, is a landlord, is my master ಅಂತ ಎಲ್ಲಾದರೂ ಹೇಳ್ತದೇನು? ಅಥವಾ ನಾನು ಹೋದೆ ಅಂತ ತಿಳ್ಕೊಳ್ಳಿ, ನಮ್ಮ ಮಾಲೀಕ ಹೋದ ಅಂತ ಒಂದು ಕಣ್ಣೀರ ಸುರಿಸ್ತದೇನು? ಅದಕ್ಕೆ ಗೊತ್ತೇ ಇಲ್ಲ ನೀ ಯಾರು ಅಂತದದು ಮಾಲೀಕ. ನಾನು ನಾನೇ, ನಾನು ಜಗತ್ತಿಗಿಕ್ಕಿದ ಇದು ಒಡೆ ಒಡವೆ, ಇದೆಲ್ಲ ಜಗತ್ತಿನದು. ನಾವು ಬಂದವರು. ಪಂಚತಾರ ಹೋಟೆಲ್ಗೆ ನಾವು ಹೋಗಿರ್ತೇವೆ, ಹೋಗೋದಲ್ಲೇನೆ ಬೆಂಗಳೂರಿಗೆ ಮುಂಬೈಗೆ ಹೋಗಿರ್ತೇವೆ, ಪಂಚತಾರ ಸಪ್ತಚಾರ ತಾರ ಎಲ್ಲ ಹೋಗ್ತೇವೆ. ಅದೆಲ್ಲ ನಾವು ಮಾಲೀಕರಂಗ ಇರ್ತೇವೆ, ಆದರೆ ನಾವು ಮಾಲೀಕರಲ್ಲ, ಮಾಲೀಕರಲ್ಲ. ಅವ್ರು ನಮಗೆ ಶೆಲ್ಯೂಟ್ ಹಾಕ್ತಾರೆ, ನಾವು ರಾಜ ಅಂತ ಭಾವಿಸ್ತೇವೆ, ಆದರೆ ಖಾಯಂ ರಾಜರಲ್ಲ. ಎಷ್ಟು ನಿಮಿಷ ಅಷ್ಟೆ. ಒಂದು ಶೆಲ್ಯೂಟ್ ಹಾಕಿದರೂ ಒಂದು ನೂರು ರೂಪಾಯಿ ಹೋದವು ಅಂತ ಅದರ ಅರ್ಥ ಅಷ್ಟೆ. ಎಲ್ಲದೆ ಜಗತ್ತೆಲ್ಲ ನಮಗೇನು ವಂದಿಸ್ತದ, ಇದೇನು ಖಾಯಂ ವಂದನೆ ಏನು? ಅದು ಖರ್ಚಿನ ವಂದನ. ಹಾಗೆ ಒಂದು ನಾಲ್ಕು ದಿವಸ ಅಲ್ಲಿ ಇದ್ದೇವೆ ಅಂದರೆ ಆ ಕೋಲಿಯ ಮಾಲೀಕರ ನಾವೇ, ನಮ್ಮ ಕೈಯೊಳಗೆ ಅದರದ್ದು ಕೀಲಿ, ನಾವು ಬೇಕಾದಂಗೆ ಬಳಸಬಲ್ಲೆವಿ. ಆದರೆ ನಾಲ್ಕು ದಿವಸ ನಾವು ಮಾಲೀಕರ ಹೌದು, ಆದರೆ ಅಲ್ಲ, ನಾವು ಬಂದವರು. ಹಾಗೆ ಈ ಜಗತ್ತ ಇದು ಸಪ್ತತಾರ ಅಲ್ಲ, ಇದು ಸಹಸ್ರತಾರ ಈ ಜಗತ್ತ. ಇಲ್ಲಿ ಎಷ್ಟು ಅದ್ಭುತ ವಸ್ತುಗಳದಾವ. ಅದು ಒಂದು ಈಟ ಹತ್ತು ಹತ್ತು ಫೂಟದ ಕೋಣೆ, ಇದು ಲಕ್ಷ ಲಕ್ಷ ಕಿಲೋಮೀಟರ್ಗಳ ವಿಸ್ತಾರ. ಇದೆಂಥ ಅದ್ಭುತ ಹೋಟೆಲ್ ಇದು ನಮ್ಮದು. ನೂರು ವರ್ಷ ನಮ್ಮದು. ಪುಕ್ಕಟ ಬಂದೇವಿ, ನಾವು ಏನೂ ಮಾಡಬೇಕಾಗಿಲ್ಲ. ಆದರೆ ನಮ್ಮದ ಅನ್ನಾರ್ ಅಲ್ಲಾರ್ದಂಗೆ, ನಮ್ಮದತ್ತ ಹೇಳಲಾರ್ದಂಗೆ ಇದ್ದು ಬಿಟ್ಟರೆ ನಾವೆಲ್ಲರೂ ಮಿತ್ರರಾಗಿ ಬದುಕ್ತೇವೆ, ಇಲ್ಲವೇ ಶತ್ರುಗಳಾಗಿ ಬಿಡ್ತೇವೆ. ಇದೆಲ್ಲ ನಾನು ಬಂದವನೇ, ನೀವು ಬಂದವರೇ, ಎಲ್ಲರೂ ಬಂದವರೇ. ಆನಂದವಾಗಿ ಬಾಳಬೇಕು, ಬದುಕಬೇಕು, ಈ ಜಗತ್ತಿನೊಳಗ ಬದುಕಬೇಕು. ಇಂಥ ಸುಂದರವಾದಂಥ ಜಗತ್ತ ಇಲ್ಲಿ ವಸ್ತುವಿನ ಮಾಲೀಕರು ನಾವಲ್ಲ. ನನ್ನದು ಅಂತ ಈ ಜಗತ್ತಿನೊಳಗೆ ಯಾವುದೂ ಇಲ್ಲ.
ನಾವೇನು ಮಾಡೋದು ಅಂದರೆ ವಸ್ತುಗಳನ್ನು ಚೆನ್ನಾಗಿ ಬಳಸೋದು, ಅದನ್ನು ಚೆನ್ನಾಗಿ ಇಡೋದು, ಬಿಟ್ಟು ಹೋಗುವಾಗ ಅವು ಸುಂದರವಾಗಿಯೇ ಇರಬೇಕು. ನಾವು ಬರೋಕ್ಕಿಂತ ಮೊದಲು ಹೆಂಗಿದ್ದುವೋ ಅದಕ್ಕಿಂತ ಚೆನ್ನಾಗೇ ಇರಬೇಕು. ಅದು ನಮ್ಮ ಸಂಸ್ಕೃತಿ, ಅದು ಸಂಸ್ಕೃತಿ. ಈಗ ನಾನು ಬಂದೇನೆ, ಹೋಗುವಾಗ ಎಲ್ಲ ಇದನ್ನು ಕೆಡಿಸಿ ಹೋದೆ ಅಂದರೆ ಅದು ನನ್ನ ಕೆಟ್ಟ ಸಂಸ್ಕೃತಿ. ಹೋಗುವಾಗ ಈಗ ಹೆಂಗದ ಹೀಗೆ ಬಿಟ್ಟು ಚೆನ್ನಾಗಿ ಹೋದೆ ಅಂದರೆ ಅದು ಒಳ್ಳೆಯ ಸಂಸ್ಕೃತಿ. ಸಂಸ್ಕೃತಿ ಅಂದರೆ ಇಷ್ಟ. ಜಗತ್ತಿಗೆ ಬರೋಕ್ಕಿಂತ ಮೊದಲು ಜಗತ್ತು ಸುಂದರ ಇತ್ತು. ನಾನು ಹೋಗುವಾಗ ಜಗತ್ತು ಕೆಟ್ಟಿತು ಅಂದರೆ ನನ್ನ ಸಂಸ್ಕೃತಿ ಸರಿ ಇಲ್ಲ ಅಂತ ಅದರ ಅರ್ಥ. ಈ ನಿಸರ್ಗವನ್ನು ಕೆಡಿಸಬಾರದು, ಈ ನೀರನ್ನು ಕೆಡಿಸಬಾರದು, ಈ ಭೂಮಿಯನ್ನು ಕೆಡಿಸಬಾರದು. ಯಾಕೆ? ಇದು ನಮ್ಮದಲ್ಲ, ಇದು ಎಲ್ಲರದು, ಜಗತ್ತಿನದು, ಇದು ವಿಶ್ವದ್ದು. He is the master of the world who has given a shape to this world. ಆತ ದೇವರು, ಆತ ಇದರ ಒಡೆಯ. ಯಾರು ಇದಕ್ಕೆ ರೂಪ ಕೊಟ್ಟಾರ, ಯಾರ ಇದನ್ನು ಸುಂದರಗೊಳಿಸ್ಯಾರ, ಇಷ್ಟೆಲ್ಲ ವೈವಿಧ್ಯಪೂರ್ಣ ಜೀವ ಜಂತುಗಳನ್ನು ನಿರ್ಮಿಸಿದಾರ, ಆತ ದೇವರು, ಆತ ಒಡೆಯ. ಇದು ನನ್ನದಲ್ಲ, ಇದು ಎರಡನೇ ತ್ಯಾಗ, ಮಮತ್ಯಾಗ. ಮೊದಲನೇದ್ದು ವಸ್ತುತ್ಯಾಗ, ಎರಡನೇದ್ದು ಮಮತ್ಯಾಗ. ಆ ಬಳಿಕ ಮೂರನೇದ್ದು ಅಹಂ ತ್ಯಾಗ. ನಾನು ಅಂತ ಏನ ಕರಿತೇನೆ, ಇದು ಒಂದಿಷ್ಟು ಭಾವ, ಇದನ್ನು ಒಂದಿಷ್ಟು ಹೋಯಿತು ಅಂದರೆ ಅಹಂ ತ್ಯಾಗ. ಹೇಳ್ತಾರಲ್ಲ, ಏನಪ್ಪ ಇವರೇ ಮಾಡಿದವರು ಅಂದ ಕೂಡಲೇ ಹೌದು ನಾನೇ ಮಾಡ್ದವ ಅಂತಿನಲ್ಲ, ಇದನ್ನು ತ್ಯಾಗ ಮಾಡೋದು. ನಾನೇನದ ಹೇಳಿ, ಎಲ್ಲರ ಅನುಕೂಲತ, ಎಲ್ಲರೂ ಸಹಕಾರ, ಜಗತ್ತು ನನಗೆ ಸ ನನಗೆ ಅನುಕೂಲ ಆಗಿ ನಿಲ್ತದೆ, ಒಂದು ಕೆಲಸ ನಾ ಮಾಡ್ತೇನೆ. ಈಗ ಒಂದು ಗಿಡ ಹಣ್ಣು ಕೊಡಬೇಕಾದ್ರೆ ಅದೇ ಕೊಡ್ತದೇನು? ಕೆಳಗೆ ಮಣ್ಣ, ಸುತ್ತಮುತ್ತ ನೀರ, ಸೂರ್ಯನ ಬಿಸಿಲ, ಕಾರ್ಬನ್ ಡೈಆಕ್ಸೈಡ್ ಗಾಳಿ, ಆಕ್ಸಿಜನ್ ಗಾಳಿ, ಇವು ಎಲ್ಲದರ ಸಮ್ಮಿಶ್ರಣದೊಳಗೆ ಒಂದು ವೃಕ್ಷ ಫಲ ಕೊಡ್ತದೆ. ಹಂಗ ನಾನು ಇರಲಿ ತಾವಿರಲಿ, ನಾವೇನು ಈ ಜಗತ್ತಿನಾಗ ಮಾಡ್ತೇವೆ ಅದು ಪೂರ್ಣ ನಮ್ಮದಂತಲ್ಲ.
ಪೂರ್ಣ ನಮ್ಮದಂತಲ್ಲ, ಎಲ್ಲರದು ಸಹಕಾರ, ಎಲ್ಲರದು ಸಹಾಯ. ಆವಾಗ ನಾನೊಂದು ಕೆಲಸ ಮಾಡಬಲ್ಲೆ, ಒಂದು ಜೀವನವನ್ನು ಕಟ್ಟಿಕೋಬಲ್ಲೆ. ಈಗ ನಾವು ಅನ್ನೋದಿಲ್ಲ, ನನಗೆ ನಾನು ಬಹಳ ದೊಡ್ಡ ವಿದ್ವಾಂಸ ಅಂತ. ವಿದ್ವಾಂಸ ನಾನಲ್ಲ, ಎಷ್ಟು ಜನ ಕೊಟ್ಟಾರ. ಕೆಲವಂಬಲ್ಲವರಿಂದ ಕಲ್ತು ಕೆಲವ ಶಾಸ್ತ್ರಗಳಿಮ್ಮ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು ಕೆಲವಂ ಸುಜ್ಞಾನದಿಮ್ಮ ನೋಡುತ್ತಂ. ಇಲ್ಲೇ ಕೆಲವಂ ಸಜ್ಜನ ಸಂಘದಿಂದ ಅರಿಯಲ್ ಸರ್ವಜ್ಞಮಪ್ಪಂ ನರಂ. ಎಷ್ಟು ಚಂದ ಹೇಳಿದಾರ. ಫಲವಂ ಪಳ್ಳ ಸಮುದ್ರವೈ ಹರಹರ ಶ್ರೀಚನ್ನ ಸೋಮೇಶ್ವರ. ಹೇಗೆ ಕಲಿಯೋದು ಹೇಗೆ? ನಾವೆಲ್ಲ ಇಲ್ಲಿ ಬಂದ ಬಳಿಕ ನಮ್ಮ ತಲೆ ಖಾಲಿನೇ ಇತ್ತು. ನಾವೇನು ತಂದೇವಿ ವಿದ್ಯೆಯನ್ನು, ಏನು ಸಂಪತ್ತನ್ನು ತಂದೇವಿ, ಅಥವಾ ಏನನ್ನಾದರೂ ಪ ಈ ಭೂಮಂಡಲಕ್ಕೆ ಬರುವಾಗ ಸಂಪತ್ತನ್ನೆಲ್ಲ ಕಟ್ಟಿಕೊಂಡು ಬಂದೇವಿ? ಏನೂ ಇಲ್ಲ, ಖಾಲಿ ಬಂದೇವಿ. ಮೊಟ್ಟ ಮೊದಲು ಬಂದ ಕೂಡಲೇ ಇಲ್ಲಿದ್ದವರು ಒಂದು ಭಾಷಾ ಕಲಿಸಿದ್ರು, ತಲೆಯಾಗ ಹಾಕಿದ್ರು. ಆ ಬಳಿಕ ಅಂದೇವಿ ಕನ್ನಡ ನಮ್ಮದು ಅಂತ. ಅಲ್ಲಿ ತನಕ ನಮ್ಮದಿಲ್ಲ. ನಾವೆಲ್ಲರೂ ಹುಟ್ಟದಾಗ ಕನ್ನಡ ಇಲ್ಲದ, ನಮಗೇನೂ ಭಾಷೆನೇ ಬರ್ತಿರಲಿಲ್ಲ. ಮೊದಲ ಯಾರ್ಯಾರು ಏನೇನು ಹಾಕಿದರೋ ಅದೇ ನಮ್ಮ ಭಾಷಾ ಆಗಿಬಿಡ್ತು ಅಷ್ಟು. ನಾವು ಫ್ರಾನ್ಸ್ದಾಗಿದ್ದಿದ್ರೆ ಫ್ರೆಂಚ್ ಹಾಕ್ತಿದ್ರು, ಜರ್ಮನ್ದಾಗಿದ್ದಿದ್ರೆ ಜರ್ಮನಿ ಹಾಕ್ತಿದ್ರು, ಕನ್ನಡದಾಗ ಅದೇವಿ ಕನ್ನಡ ಹಾಕ್ಯಾರ, ಇಲ್ಲದೇ ಇದ್ರೆ ತಮಿಳ ಹಾಕ್ತಿದ್ರು. ಹಾಕ್ಯಾರ ಒಳಗೆ. ಆ ಬಳಿಕ ಹಂಗೆ ಸ್ವಲ್ಪ ಜ್ಞಾನ ಹಾಕೋತ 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 ಶಾಲೆಯವರು ಒಂದಿಷ್ಟು ಒಗೆದ್ರು, ಸಮಾಜದವರು ಒಂದಿಷ್ಟು ತಲೆಗೆ ಹಾಕಿದರು. ಆ ಬಳಿಕ ಪುಸ್ತಕಗಳೆಲ್ಲ ಒಳಗೆ ಹೋದು. ಆ ನಂತರ ನಾನು ಅಂದೆ ಏನಂತ, I am highly learned ಅಂದೆ ಅಷ್ಟೆ. ನಾನಲ್ಲ, ಸಮೂಹ ಸಮೂಹ ಹೇಳಿ. ಈಗ ಒಬ್ಬ ಪ್ರೈಮ್ ಮಿನಿಸ್ಟರ್ ಅದಾರ ಅಂತ ತಿಳ್ಕೊಳ್ಳಿ, ಅಥವಾ ಚೇರ್ಮನ್ರಂತ ಅದಾರ, ಅಥವಾ ನೀವು ಒಂದು ಆಫೀಸರ್, ದೊಡ್ಡ ಆಫೀಸರ್. ಆಫೀಸ್ದಾಗ ಯಾರೂ ಇರದಿದ್ರೆ ಏನು ಆಫೀಸರ್? ಯಾರ್ಯಾರೂ ಇಲ್ಲ, ಬರೇ ಒಂದು ಬಿಲ್ಡಿಂಗ್. ನೀವು ಅಷ್ಟೇ ಆಫೀಸರ್ ಹೌದಲ್ಲ, ನಾವಿರುವುದಿಲ್ಲ ಅಂತ ಎಲ್ಲರೂ ತೆಗೆದು ಹಾಕಿಬಿಟ್ರೆ ಅಲ್ಲೇ ಆಫೀಸರ್. ಕಸನ ಅವನೇ ಹೊಡಿಬೇಕು, ಗಂಟಿನೂ ಅವನೇ ಬಾರಿಸ್ಬೇಕು, ತಾನೇ ಬರಬೇಕು. ಗಂಟಿ ಹೊಡೆಯೋದದೆ, ತಾನೇ ಬರೋದದ. ಎಲ್ಲದ ಆಫೀಸರ್? ಯಾವುದೇ ಇರಲಿ, ಸಮೂಹದಲ್ಲಿ ಅದಕ್ಕೆ ಬೆಲೆನೇ ಬರ್ತದೆ ವಿನಃ ಸ್ವಂತ ನಾನು ಅನ್ನೋದು ಈ ಜಗತ್ತಿನಾಗಿಲ್ಲ. ಕೇವಲ ನಾನು, self existence is not possible for anybody in the world.
My existence depends upon the existence of so many objects in this world. ಅಲ್ಲವೇನು ಹೇಳಿ? ನಾನು ಎಲ್ಲದರ ಮೇಲೆ ಅವಲಂಬಿಸಬೇಕಾಗ್ತದೆ. ಒಂದು ಕ್ಷಣ ಗಾಳಿ ಸರಿತು, ನಾವು ಹೋದೆವು. ನಾವೆಲ್ಲ ಬಹಳ ದೊಡ್ಡವರೇ ಇರ್ಬೋದು, ಭಾರಿ ದೊಡ್ಡವರು, ಆದರೆ ಏನು ಮಾಡೋದು? ಗಾಳಿ ಅಂತದೆ, ಸುಮ್ಮನೆ ಅದು ಅಂತದ, ನೀ ದೊಡ್ಡವಲ್ಲ, ಬಹಳ ಒಳ್ಳೆಯದು, ನಾನು ನಿನ್ನ ಒಳಗೆ ಹೋಗುವುದಿಲ್ಲ. ಏನು ಉಳಿತದಲ್ಲೇ, ಮುಗಿದು ಹೋಯ್ತು. ಸಮಾಜದಾಗ ಭಾರಿ ದೊಡ್ಡವರು ಇರ್ಬೋದು, ನಿಸರ್ಗದಾಗ ಯಾವುದಲ್ಲ, ನಿಸರ್ಗದಾಗ ಯಾವುದು. ಇದನ್ನು ತಿಳ್ಕೊಂಡ್ರೆ ನಾನು ಅನ್ನೋದು ತ್ಯಾಗ ಆಗ್ತದಲ್ಲ, ಇದಕ್ಕೆ ಅಹಂ ತ್ಯಾಗ. ಇವೇ ಮೂರು ತ್ಯಾಗ. ವಸ್ತುವನ್ನು ಬಿಡೋದು, ಪ್ರಸಂಗ ಬಂದಾಗ ವಸ್ತುವನ್ನು ಬಿಡಬೇಕಾಗ್ತದೆ, ಸುಮ್ಮನೆ ಬಿಟ್ಟು ಬಿಡೋದು. ಎರಡನೇದ್ದು ಮಮ, ಇದು ನಂದು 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 ಅಂತದಲ್ಲ, ಇದನ್ನೊಂದಿಷ್ಟು ಬದಿಗೆ ಸರಿಸೋದು. ಆ ಬಳಿಕ ನಾನು ಅಂತದಲ್ಲ, ಅದೊಂದಿಷ್ಟು ಕಡಿಮೆ ಮಾಡಿಕೊಳ್ಳೋದು. ಇಷ್ಟು ಕಡಿಮೆ ಮಾಡಿ ಮತ್ತೆ ಇಲ್ಲೇ ಬಳಸಿ ಬದುಕೋದು, ಅದು ಜೀವನ, ಬಹಳ ಸುಂದರವಾದ ಜೀವನ. ಆವಾಗ ಹೋರಾಟ ಕಡಿಮೆ ಆಗ್ತದೆ, ತಾಪ ಕಡಿಮೆ ಆಗ್ತದೆ, ಚಿಂತೆ ಕಡಿಮೆ ಆಗ್ತದೆ. ಅದು ಜೀವನ, ಆಧ್ಯಾತ್ಮಿಕ ಅದ್ಭುತವಾದಂಥ ಜೀವನ ಅದ. ಅದೆಷ್ಟು ಸುಂದರವಾಗಿರ್ತದೆ. ಇದು ಬಹಳ ಅದ್ಭುತ ಜೀವನ. ಅದಕ್ಕೆ ಅಲ್ಲೇ ಹೇಳಿದರು, ತ್ಯಾಗ ನಿರೋಧಸ್ತು ಲೋಕವೇದ ವ್ಯಾಪಾರ ನ್ಯಾಸ. ಇನ್ನು ತ್ಯಾಗ, ಏನೇನು ತ್ಯಾಗ ಮಾಡಬೇಕು, ಸಣ್ಣ ಪುಟ್ಟ ಸಂಗತಿಗಳನ್ನು ಹೇಳ್ತಾನೆ. ಲೋಕದಲ್ಲಿ ಕೆಲಸ ಮಾಡ್ತೀವಿ ನಾವು, ಕೆಲಸ ಮಾಡ್ತೇವೆ, ಅನೇಕ ಕಾರ್ಯಗಳನ್ನು ನಾವು ಮಾಡ್ತೇವೆ. ಎದಕ್ಕೆ ಮಾಡ್ತೇವೆ? ಸ್ವಂತ ಬದುಕೋದಕ್ಕಾಗಿ ಒಂದಿಷ್ಟು ಕೆಲಸ ಮಾಡಬೇಕಾಗ್ತದೆ, ಒಂದಿಷ್ಟು ಸಂಗ್ರಹಕ್ಕಾಗಿ ಕೆಲಸ ಮಾಡ್ತೇವೆ, ಸುಖ ಪಡೆಯೋದಕ್ಕೆ ಒಂದಿಷ್ಟು ಕೆಲಸ ಮಾಡ್ತೇವೆ, ಕೊನೆಯದಾಗಿ ಒಂದಿಷ್ಟೇನಾರೇ ಉಳಿಸಬೇಕು ಹೆಸರ ಅಂತ ತಿಳ್ಕೊಂಡು ಕೆಲಸ ಮಾಡ್ತಿರ್ತೇವೆ. ಇವು ನಾಲ್ಕು ಕೆಲಸ ಮಾಡೋ ಉದ್ದೇಶಗಳು. ಆದರೆ ಶಾಂತಿ, ಸಮಾಧಾನ, ಪರಮಜ್ಞಾನ ಇದಕ್ಕಾಗಿ ಕೆಲಸ ಮಾಡೋದು ಸ್ವಲ್ಪ ಕಡಿಮೆ. ಇವ ನಾಲ್ಕು ದುಡಿತೇವೆ, ಮಸ್ತಾಗಿ ದುಡಿತಾನ, ಎದಕ್ಕೆ? ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೆ ದುಡಿಯೋದು ಮಾಡಬೇಕಾಗ್ತದೆ, ಪ್ರತಿಯೊಬ್ಬ ವ್ಯಕ್ತಿ ಮಾಡಬೇಕಾಗ್ತದೆ. ಒಂದೇನೋ ಗಾದಿ ಮಾತು ಹೇಳ್ತಾರೆ, ಪರಮಾತ್ಮ ಪ್ರತಿಯೊಂದು ಹಕ್ಕಿ ಬ ಪಕ್ಷಿಯ ಗೂಡಿನಲ್ಲಿ ಹೋಗಿ ಕಾಳು ಹಾಕೋದಿಲ್ಲ ಅಂತ.
ಏನು ಮಾಡ್ತಾನ ದೇವರು? ಎಲ್ಲ ಕಡೆ ಕಾಳ ಬಳಸ್ತಾನ. ಈ ಹಕ್ಕಿಗೆ ನೀನು ಹೋಗು, ತಿಂದು ಬಾ ಅಂತ ಹೇಳ್ತಾನೆ, ಇದರಾಗ ಹಾಕೋದಿಲ್ಲ. ಹಾಗ ಶ್ರೀಮಂತ ಜಗತ್ತನ್ನು ಸಿದ್ಧಗೊಳಿಸಿದಂಥ ದೇವ ನಮ್ಮನ್ನೇ ಕಳಿಸಿದ ಬದುಕು. ಸುತ್ತಮುತ್ತ ನೀರದ ಕುಡಿ, ಹಣ್ಣದಾವ ತಿನ್ನು, ಧಾನ್ಯದ ಅನುಭವಿಸು ಅಂತ ಕಳಿಸ್ತಾನೆ ವಿನಃ ನಾವು ಇದ್ದಲ್ಲೇ ಎಲ್ಲ ತಂದು ಹಿಂಗಿಡುವುದಿಲ್ಲ. ಇಟ್ಟರೆ ನಾವು ಬದುಕುವುದಿಲ್ಲ. ಎಲ್ಲನೂ ನಾವು ಇದ್ದಲ್ಲೇ ಇತ್ತು ಅಂದರೆ ಬದುಕುವುದೇ ಹೆಂಗೆ? ಹಣ್ಣನ್ನು ಅಲ್ಲೇ, ಹಾಲಲ್ಲೇ, ನೀರಲ್ಲೇ, ಎಲ್ಲನೂ ಅಲ್ಲೇ, ಚಲನೆನೇ ಹೋದ ಬಳಿಕ ಬದುಕೇನಿರ್ತದೆ ಅದು? ಇದು ಮೊದಲನೇದ್ದು, ದುಡಿಬೇಕು ಮನುಷ್ಯ ಹೊಟ್ಟೆಗಾಗಿ, ಬದುಕಿಗಾಗಿ. ಎರಡನೇದ್ದು ಬಹಳ ವಿಚಿತ್ರವಾದದ್ದು. ಮೊದಲನೇದ್ದು ಚಲೋ, ಎಲ್ಲರೂ ಮಾಡಬೇಕಾದದ್ದೇ. ಎರಡನೇದ್ದು ಏನು ಅಂದರೆ ಬರೇ ಸಂಗ್ರಹ, ಸಂಗ್ರಹ, ಸಂಗ್ರಹಕ್ಕಾಗಿ ದುಡಿಯೋದು. ಎದಕ್ಕೆ? ಇದನ್ನು ಸಂಗ್ರಹ ಮಾಡಬೇಕು. ಈಗ ಎಷ್ಟಾಗ್ಯದ, ಈಗ ಎಷ್ಟಾಗ್ಯದ, ಈಗ ಎರಡಾಗ್ಯದ, ಈಗ ಮೂರಾಗ್ಯದ, ಈಗ ನಾಲ್ಕು ಕೋಟಿ ಹಿಂಗೆ ಆಗ್ಯದ. ಹಂಗೆ ನಡಿಸ್ಯಾನ. ಎಂಬತ್ತು ವರ್ಷ ಆಗ್ಯಾವ, ಇನ್ನಾನು ಎಣಸ್ತಾನೆ ಅದಾನ. ಎದಕ್ಕೆ ಬದುಕ್ಯಾನ ಅಂದ್ರೆ ಸಂಗ್ರಹ ಮಾಡೋದಕ್ಕೆ ಬದುಕ್ಯಾನ ಅಷ್ಟೆ, ಇನ್ನೇ ಅದಕ್ಕೆ. ಆ ಸಂಗ್ರಹ ಎದಕ್ಕೆ? ಎದಕ್ಕೂ ಅಲ್ಲ. ಈಗ ಅದಲ್ಲ ಸ್ವಿಟ್ಜರ್ಲೆಂಡ್ದಲ್ಲಿ ಏನು ಇಟ್ಟು ಏನು ಮಾಡೋದು? ಅದು ಸುಮ್ಮನೆ ಇಟ್ಟಾರಷ್ಟೆ, ಅದು ಅದ ಅಲ್ಲ ಅಷ್ಟೆ, ಅದ ಅನ್ನೋದು ಅಟ್ಟೆ. ಇವ ಬಾಡಿಗೆ ಮನ್ಯಾಗ ಅದಾನ ಅಷ್ಟೆ. ಎಲ್ಲದ ಜೀವನ ನಮ್ಮದು ಅದ ಅನ್ನೋದು ಅಷ್ಟೇ ಆಗ್ತ. ಅದು ಒಂದೇನೋ ಕತೆ ಹೇಳ್ತಾರೆ. ಒಬ್ಬ ಬಹಳ ದೊಡ್ಡ ವ್ಯಕ್ತಿ ಇದ್ದ, ಶ್ರೀಮಂತ. ಅವ ಒಂದು ನೆಲಮನೆ ಮಾಡಿದ್ದ. ಮಕ್ಕಳಿಗೆ ಸಹಿತ ಹೇಳಿದ್ದಿಲ್ಲ ನೆಲಮನೆ ಅದ ಅಂತ. ಅಲ್ಲೇ ಮುತ್ತು ರತ್ನ ಇವೆಲ್ಲವನ್ನ ಸಂಗ್ರಹಿಸಿದ್ದ. ಭಾರಿ ದೊಡ್ಡ ಸಂಗ್ರಹ. ಆದ್ರೆ ಅವ ಬದುಕೋದು ಹೆಂಗಂದ್ರೆ ಏನೂ ಇಲ್ಲ ಅನ್ನಂಗೆ. ಒಂದು ದಿವಸ ಸಹಿತ ಅವುಗಳನ್ನು ಬಳಸಲಿಲ್ಲ. ಮ ಉಳಿದವ್ರು ಹೆಂಗಿರ್ತಾರೆ ಹಂಗಿದ್ದು ಕಾಲ ಕಳೀತಿದ್ದ. ಗಳಿಸೋದೆಲ್ಲ ಸಾವಿರಾರು ಭೂಮಿ ಎಕರೆ, ಆದ್ರೆ ಬಂದದ್ದನ್ನೆಲ್ಲ ಬದಲು ಮಾಡಿಕೊಂಡು ಮುತ್ತ ರತ್ನ ಮಾಡಿಕೊಂಡು ತಂದು ಒಳಗಿಟ್ಟು ಕೀಲಿ ಹಾಕ್ಕೊಂಡು ಮಕ್ಕಳ. ಹಿಂಗೆ ದಿವಸ ದಿವಸಗಳೇ ಹೋದವು. ಒಂದು ದಿವಸ ಸಾವು ಸಮೀಪ ಬಂತು. ಅವನಿಗೆ ಅನಿಸ್ತು, ನಾ ಇನ್ನು ಹೋಗ್ತೇನೆ ಅಂತ. ಕೆಳಗೆ ಸಂಪತ್ತ ತುಂಬ್ಯದ, ಮ್ಯಾಲ ಮಾಲೀಕ ಹೊರಟಾನ.
ತನ್ನ ಇಡೀ ನೂರು ವರ್ಷದ ಜೀವನ ಎದಕ್ಕೆ ಬಳಸ್ಯಾನಂದ್ರೆ ಸಂಗ್ರಹ ಮಾಡಕ್ಕೆ ಬಳಸ್ಯಾನ. ಅವಾಗ ಅನಿಸ್ತು, ನಾನು ಇಷ್ಟೆಲ್ಲ ಮಾಡದೆ ನಾನು ಒಬ್ಬನೇ ಹೋಗೋದು ಹೇಗೆ ಈಗ ಅನಿಸ್ತು. ಅದಕ್ಕೇನು ಮಾಡಬೇಕು ಅಂದ್ರೆ ನೆಲಮನೆಯಾಗಿ ಹೋಗಬೇಕು, ಅದರ ಮಧ್ಯದಲ್ಲಿ ದೇಹ ಬಿಟ್ಟು ಬಿಡಬೇಕು ಅಂತ. ಒಳಗೆ ಹೋದ, ಕೀಲಿ ತಾನೇ ತೆಗೆದ. ರಾತ್ರಿ ಕಾಲ, ಮಕ್ಕಳಿಗೇನೂ ಗೊತ್ತಿಲ್ಲ. ಒಳಗೆ ಹೋದ, ಅಲ್ಲೊಂದು ದೀಪ ಉರಿತಾ ಇತ್ತು, ಅದರ ಮಧ್ಯ ಕೂತ, ಸುತ್ತಮುತ್ತ ಅದ್ಭುತವಾದ ಸಂಪತ್ತ. ಆದರೆ ಕೂತು ನೋಡ್ತಾನೆ, ಇದೆಲ್ಲ ಮಾಡಿದೆ, ಎಂಬತ್ತು ವರ್ಷ ದುಡ್ದೆ, ಇಷ್ಟೆಲ್ಲ ಮಾಡಿದೆ, ಆದರೆ ಏನು ಮಾಡೋದು ಏನು ಮಾಡೋದು ಇಂದ ನಾನು ಹೊರಟೆ, ಇದಿಲ್ಲೇ ಉಳಿತು ಅಂದ. ನನ್ನ ಇಡೀ ಜೀವನವನ್ನು ನಾನು ಬಳಸಿದ್ದೆ ಅದಕ್ಕೆ ಅಂದರೆ ಸಂಗ್ರಹ ಮಾಡೋದಕ್ಕಾಗಿ. ಯಾವ ಸಂಗ್ರಹ ನನಗೆ ಉಪಯೋಗ ಇಲ್ಲ ಆ ಸಂಗ್ರಹವನ್ನು ಮಾಡದೆ ಅಷ್ಟು. ಇದು ಕೆಲವು ಜನರಲ್ಲಿರುವಂಥ ಮನಸ್ಥಿತಿ. ಇದು ನಮ್ಮಲ್ಲಿ ಬಹಳ ಜನರಲ್ಲಿ ಇರ್ತದೆ. ಕೆಲವರು ಹಂಗೆ ಮುತ್ತು ರತ್ನ ಸಂಗ್ರಹ ಮಾಡ್ತಾರೆ, ಕೆಲವರು ಬಟ್ಟೆ ಬರೆ ಸಂಗ್ರಹ ಮಾಡ್ತೇವೆ, ಕೆಲವರು ಭಾಂಡೆ ಪಾಂಡೆ ಸಂಗ್ರಹ ಮಾಡ್ತೇವೆ. ಮನೆ ತುಂಬ ಭಾಂಡೆಗಳಿರ್ತಾವೆ, ಒಂದು ದಿವಸ ತೆಗೆದಿಲ್ಲ, ಬಳಸಿಲ್ಲ, ಆದರೆ ಭಾರಿ ಅದು. ಇಲ್ಲೇನು ಕೆಲವು ಮನೆಗಳಲ್ಲಿ ಪುಸ್ತಕಗಳ ಸಂಗ್ರಹ ಮಾಡಿರ್ತೇವೆ, ನೂರಾರು ಸಾವಿರಾರು ಪುಸ್ತಕ, ಒಂದು ದಿವಸ ತೆಗೆದಿಲ್ಲ. ಜಾಡಿಸೋದದ ಇಲ್ಲಿ ಪುಸ್ತಕ ಅದಾವಂತ ತಿಳ್ಕೊಳ್ಳೋದದ ಅಷ್ಟೇ. ಒಂದು ದಿವಸ ಒಂದು ಪುಸ್ತಕ. ಹಾಗೆ ತಿಜೋರ್ಯಾಗ ಹಣ, ಇವ ಮಾತ್ರ ಬರೀ ಬರೀ pocket. His pockets are empty, his treasure is full. ಎಷ್ಟು ಮಜಾ ಅದ. ಇದೊಂದು ಎರಡನೇ ಥರದ ಜೀವನ. ಬದುಕೋದು ಎದಕ್ಕೆ ಅಂದರೆ ಸಂಗ್ರಹ ಮಾಡೋದಕ್ಕಾಗಿ ಬದುಕೋದು, ಸಂಗ್ರಹಕ್ಕಾಗಿ. ಇನ್ನು ಮೂರನೇದ್ದು ವಿಲಾಸಕ್ಕಾಗಿ ಬದುಕೋದು. ಏನು ಮಾಡೋದಪ್ಪ? ವ್ಯವಹಾರ ಮಾಡೋದು, ಎಲ್ಲ ಮಾಡೋದು ಎದಕ್ಕೆ ವ್ಯವಹಾರ ಅಂದರೆ ವಿಲಾಸ ಮಾಡೋದು ಅಷ್ಟೆ, ಮಜಾ ಮಾಡೋದು ಅಂತೇವಲ್ಲ. ಏನೋ ಅಂತಾರೆ, ಒಂದು ಸಂಸ್ಕೃತದಾಗ ಒಂದು ಮಾತು ಹೇಳ್ತಾರೆ, ಘೃತಂ ಏನದು? ಹಾ ನೋಡ್ರ ಅಲ್ಲಿ ಗೊತ್ತದ. ಋಣಂ ಕೃತ್ವ ಘೃತಂ ಪಿಬೇತ್ ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನಂ ಕುತಃ. ಸತ್ತ ಹೋಗುವ ಈ ದೇಹಕ್ಕೆ ಮತ್ತೆ ಬದು ಬರೋದಿರ್ತದೇನು? ಇರೋದರಾಗ ಮಸ್ತಾಗಿ ತಿಂದು ಉಂಡು ಮಜಾ ಮಾಡಬೇಕು ಅಂದ. ಮತ್ತು ತಿಂದು ಉಂಡು ಅಂದ್ರೆ ಅನ್ನ ತಿಂದು ಅನ್ನ ಉಂಡು ಅಂತಲ್ಲ, ನೀರು ಕುಡಿದು ಹಾಲು ಕುಡಿದು ಅಂತಲ್ಲ, ತಿಂದು, ಎಷ್ಟು ಚಂದ ಶಬ್ದದ, ಉಂಡು ಇದು ಕುಡಿದು ಮಜಾ ಮಾಡಬೇಕಂತ ಗಳಿಸದ. ಗಳಿಸೋದದ, ಕುಡಿದು ಮಲಗೋದದ. ಹಿಂಗೆ ಕೆಲವು ಜನ ಇದ ಸೌಖ್ಯ ಅಂತ ಭಾವಿಸಿ ಹೊರಟು ಹೋದಂಥ ಜನ, ಇವ್ರ ಇಡೀ ಬದುಕು ಎದಕ್ಕೆ ಉಪಯೋಗ ಆಯಿತು ಅಂದ್ರೆ, ಸಂಗ್ರಹ ಎದಕ್ಕೆ ಉಪಯೋಗ ಆಯಿತು? ವಿಲಾಸಕ್ಕೆ. ವಿಲಾಸ್ ಇದು ಮೂರನೇ ಥರದ ಜನ. ಇದು ಮೊದಲನೇದ್ದು ಗೊತ್ತಾಯಿತು ತಮಗೆ, ಬದುಕೋದಕ್ಕಾಗಿ ಪಾಪ ನಾವು ಎಷ್ಟು ಕಷ್ಟಪಡ್ತೇವೆ, ಲಕ್ಷ ಲಕ್ಷ ಜನ. ಇದೊಂದು ಜೀವನ, ಜೀವನ ಕಟ್ಟಿಕೊಳ್ಳೋದಕ್ಕೆ ಬದುಕ್ತಾರೆ. ಇನ್ನು ಕೆಲವರು ಗಳಿಸೋದಕ್ಕೆ ಬದುಕ್ತಾರೆ. ಮೂರನೇದವರು ವಿಲಾಸಕ್ಕೆ, ಯಾವಾಗಲೂ ತರೋದದ ವಿಲಾಸ ಮಾಡೋದು. ಋಣಂ ಕೃತ್ವ ಘೃತಂ ಪಿಬೇತ್ ಅವ ಅಂತೂ ಇಷ್ಟು ಚಂದ ಹೇಳ್ಯಾನ, ಸಾಲಾದರೂ ಚಿಂತೆ ಮಾಡಬೇಡ್ರಿ, ಮೊದಲು ಕುಡೀರಿ ಅಂತ. ಆರೋಗ್ಯ ಹಾಳಾದರೂ ಚಿಂತೆ ಮಾಡಬೇಡಿ, ಮೊದಲು ಮಸ್ತಾಗಿ ಕುಡಿಬೇಕು, ಹೋಗ್ತದ. ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ? ಕ್ಯಾನ್ಸರ್ ಆದರೆ ಏನಾಯ್ತು, ಮತ್ತೇನಾರೇ ಆದರೆ ಏನಾಯ್ತು, ಯಾರು ಹೋಗ್ತಾರ, ಇವರು ಹೋಗ್ತಾರ, ನಾನು ಹೋಗ್ತೇನೆ, ಮಸ್ತಾಗಿರಬೇಕು ಅಂತ ಇದೊಂದು ಥರ, ಇದು ಒಂದು ಜನ ಇರ್ತದೆ. ಅವರು ದುಡಿಯೋದೆಲ್ಲ ಇದಕ್ಕೆ. ನಾಲ್ಕನೇ ಥರದ ಜನ ಅದ, ಭಾರೀ ದುಡಿಯೋದದ, ಎದಕ್ಕೆ? ಹೆಸರು ಮಾಡೋದು ಅಷ್ಟು. ಏನರೇ ಮಾಡಿ ಹೆಸರ ಮಾಡೋದು, ಮಾಡಿ ಹೆಸರ ಮಾಡೋದು, ನಮ್ಮ ಹೆಸರಿರಬೇಕು ಈ ಜಗತ್ತಿನಾಗ. ಅದು ಅವರ ಉದ್ದೇಶ, ಬರೇ ಒಂದು ಹೆಸರ. ಅದು ಇಷ್ಟೆಲ್ಲದರ ಮಧ್ಯೆ ಒಂದು ಮರೆತು ಹೋಯ್ತು, ಪಿ ಲಿವ್ ಪೀಸ್ಫುಲಿ, ಅದು ಮರೆತು ಹೋಯ್ತು ಅಷ್ಟೆ. ಗಳಿಸಬೇಕು, ಮಾಡಬೇಕು, ಲೋಕದ ವ್ಯವಹಾರ ಮಾಡಿರಬೇಕು. ಎದಕ್ಕಾಗಿ ಮಾಡಿರಬೇಕು ಅಂದರೆ ಸಂತೋಷ ಪಡೋದಕ್ಕಾಗಿ, ಜ್ಞಾನವನ್ನು ಪಡೆಯೋದಕ್ಕಾಗಿ, ಶಾಂತಿಯನ್ನು ಅನುಭವಿಸೋದಕ್ಕಾಗಿ ಬೇಕಲ್ಲ. ಅದು ಮರೆತು ಹೋಯಿತು, ಇವು ನಾಲ್ಕು ಉಳಿದು. ಅದು ಒಂದಿಷ್ಟು ಬೇಕು. ಮೊದಲನೇದ್ದೊಂದು, ಇದೊಂದು, ಎರಡು ಇರಬೇಕು ಮನುಷ್ಯಾಗ. ಮಸ್ತಾಗಿ ಕಾಯಕ ಮಾಡಿ ದುಡಿದು ಹೊಟ್ಟೆ ತುಂಬ ಉಣಬೇಕು, ಮೈ ತುಂಬ ಬಟ್ಟೆ ಹಾಕ್ಕೋಬೇಕು, ನಾಲ್ಕು ಮಂದಿಗೆ ತುತ್ತ ಕೊಡಬೇಕು. ಆ ಬಳಿಕ ಎರಡನೇದ್ದು ಸಂತೋಷಕ್ಕಾಗಿ, ಆನಂದಕ್ಕಾಗಿ, ಶಾಂತಿಗಾಗಿ ಒಂದಿಷ್ಟು ಬಳಸಬೇಕು, ಜಗತ್ತನ್ನು ತಿಳ್ಕೋಬೇಕು.
ಜ್ಞಾನವನ್ನು ಮಾಡಿಕೋಬೇಕು. ಒಂದಿಷ್ಟು ಸಂತೋಷ ಪಡೋದಕ್ಕಾಗಿ ಸುಂದರ ಸುಂದರ ಕಾರ್ಯಗಳನ್ನು ಈ ಜಗತ್ತಿನಲ್ಲಿ ಮಾಡಬೇಕು. ಇಂಥ ವ್ಯವಹಾರ. ಬರೀ ಗಳಿಸೋದ್ರಾಗ ಏನು ಅರ್ಥದೆ? ಬರೀ ಉಳಿಸೋದ್ರಾಗ ಏನು ಅರ್ಥದೆ? ಬರೀ ಮಜಾ ಮಾಡೋದ್ರಾಗ ಎಲ್ಲದೆ? ಜೀವನ ಉಳಿದಿರಬೇಕು, ಸಂತೋಷ ಹೆಚ್ಚಿರಬೇಕು. ಅದು ಸುಂದರ ತ್ಯಾಗ ಜೀವನ.